ಅನೇಕ ವಿಚಾರಗಳನ್ನ ಕುರಿತು ಮಾತನಾಡಿರುವಂತ ನಮ್ಮ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ವಸಂತ್ ಕುಮಾರ್ ಕಡ್ಲೆಮಟ್ಟಿಯವರೇ ಹಾಗೂ ಎಲ್ಲ ಈ ಕಾಲೇಜಿನ ಉಪನ್ಯಾಸಕರೇ, ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಉಪಸ್ಥಿತಿರುವಂಥ ಎಲ್ಲ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಹಳ ಸಮಯ ತೊಳೋದಿಲ್ಲ, 5 ನಿಮಿಷ ಮಾತಾಡ್ತೀನಿ. 5 ನಿಮಿಷ ಸ್ವಲ್ಪ ನಿಮ್ಮ ಮಾತು ನಿಲ್ಸಿದ್ರೆ ನನ್ನ ಮಾತು ನಿಮಗೆ ಕೇಳುತ್ತೆ, ಇಲ್ಲಾಂದ್ರೆ ನಾನು ಮಾತಾಡೋದು ನಿಮಗೆ ಕೇಳೋದಿಲ್ಲ. ಒಂದು ಮೂರೇ ಮೂರು ಪಾಯಿಂಟ್ ಅನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ, ಆಯ್ತಾ? ಆಗ್ಬೋದಾ? ಕೇಳ್ತೀರಾ? ನಿಮ್ಮ ಮಾತು ನಿಲ್ಲಿಸ್ತೀರಾ? ಮೊದಲು ನಾನು ಈ ಕಾಲೇಜಿನ ಪ್ರಾಚಾರ್ಯಾದಿಯಾಗಿ ನಮ್ಮ ಎಲ್ಲ ಉಪನ್ಯಾಸಕರಿಗೆ ಮತ್ತು ವಿಶೇಷವಾಗಿ ವಿದ್ಯಾರ್ಥಿನಿಯರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸಕ್ಕೆ ಬಯಸ್ತೇನೆ. ಯಾಕಂದ್ರೆ ನಮ್ಮ ದೊಡ್ಡಮನಿಯವರು ಹೇಳ್ತಾ ಇದ್ರು, ಇವತ್ತು ಜಿಲ್ಲೆಯಲ್ಲೇ ಅತ್ಯಂತ ಪ್ರಗತಿಯತ್ತ ಮತ್ತು ಒಳ್ಳೆಯ ಬಾಲಕಿಯರ ಪದವಿ ಪೂರ್ವ ಕಾಲೇಜಾಗಿ ಇಡೀ ಜಿಲ್ಲೆಯಲ್ಲೇ ಇವತ್ತು ನಮ್ಮ ವಿದ್ಯಾರ್ಥಿನಿಯರು ಅತ್ಯಂತ ಒಳ್ಳೆಯ ಅಂಕವನ್ನು ಗಳಿಸಿ ಇವತ್ತು ತಾವೆಲ್ಲ ಈ ಕಾಲೇಜಿನ ಘನತೆ ಕೀರ್ತಿಯನ್ನ ತಾವು ಹೆಚ್ಚಿದ್ದಕ್ಕೆ ತಮಗ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ನಾನು ಸಲ್ಲಿಸಕ್ಕೆ ಬಯಸ್ತೇನೆ. ಈಗಾಗಲೇ ನಮ್ಮ ಮುಖ್ಯ ಅತಿಥಿಗಳು ಬಹಳಷ್ಟು ವಿಚಾರವನ್ನು ಕುರಿತು ಮಾತಾಡಿದ್ದಾರೆ. ನಮ್ಮ ನಗರಸಭೆ ಅಧ್ಯಕ್ಷರು ಕೂಡ ಕೆಲವಷ್ಟು ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದಾರೆ. ನಾನು ಅನೇಕ ಸಾರಿ ಬಂದಾಗ ನಿಮಗೆ ಸಲಹೆಗಳನ್ನ ಕೊಡ್ತಾ ಇರ್ತೀನಿ. ಯಾಕಂದ್ರೆ ಇದು ವಿಶೇಷವಾಗಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್. ಇವತ್ತು ತಮ್ಮ ಒಂದು ವಿದ್ಯಾಭ್ಯಾಸ ಬಹಳ ಒಂದು ಸುಗಮವಾಗಿ ಇವತ್ತು ಒಳ್ಳೆಯ ರೀತಿ ಪ್ರಜೆಗಳಾಗಿ ಇವತ್ತು ಹೊರಹೊಮ್ಮಬೇಕಂದ್ರೆ ತಮ್ಮಲ್ಲಿರುವಂತ ಆ ಮನಸ್ಸನ್ನ, ಆ ಒಂದು ಆತ್ಮವಿಶ್ವಾಸವನ್ನ ನೀವು ಸದೃಢವಾಗಿ ಗೊಳಿಸ್ಕೊಂಡ್ರೆ ನೀವು ಏನಾದರೂ ಸಾಧಿಸೋದಕ್ಕೆ ಸಾಧ್ಯ ಅನ್ನೋದನ್ನ ನಾನು ಮೊಟ್ಟ ಮೊದಲೆದ್ದು ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ತಮ್ಮ ಮನಸ್ಸನ್ನ ಬಹಳ ಗಟ್ಟಿಯಾಗಿಡ್ಬೇಕು. ಯಾಕಂದ್ರೆ ನಿಮ್ಮ ತಂದೆ ತಾಯಿ ಅಂದರು ಬಹಳಷ್ಟು ನಿಮ್ಮನ್ನು ವಿಶ್ವಾಸ ಮಾಡಿ ಇವತ್ತು ನಿಮಗೆ ಪದವಿ ಪೂರ್ವ ಕಾಲೇಜ್ವರೆಗೂ ಕಳಿಸಿದ್ದಾರೆ. ಹಿಂದೆ ಒಂದು ಕಾಲ ಇತ್ತು, 8ನೇ ಕ್ಲಾಸ್ ಲಾಸ್ಟ್. ಯಾಕಮ್ಮ ಮುದುಗಲ್ ಬಾಯಿ, ನೀ 8ನೇ ಕ್ಲಾಸ್ ಓದಿಯೇನು?
8ನೇ ಕ್ಲಾಸಲ್ಲಿ ಅಷ್ಟಿತ್ತು ನಮ್ಮ ಹೆಣ್ಮಕ್ಳಿಗೆ. ಆದ್ರೆ ಇವತ್ತೊಂದು ಕಾಲ ಬಂದಿದೆ, ನಮ್ಮ ಮಹಿಳೆಯರು ಯಾರಿಗಿಂತ ಪುರುಷರಿಗಿಂತ ಕಡಿಮೆ ಇಲ್ಲ, ಎಲ್ಲದರಲ್ಲೂ ನಾವು ಸಾಧನೆಯನ್ನ ಮಾಡಬಹುದು ಅನ್ನೋದನ್ನ ನೀವು ಈಗಾಗಲೇ ಅನೇಕ ನಮ್ಮ ಮಹಿಳೆಯರು ಈ ದೇಶದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ಭಾರತ ದೇಶ ಅಂದ ಮೇಲೆ ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರ, ಜನರಿಗಾಗಿ, ಜನರಿಗೋಸ್ಕರ, ಜನರಿಗಿಂದು ಎನ್ನುವ ಒಂದು ಪ್ರಜಾಪ್ರಭುತ್ವ, ನಮ್ಮ ಪವಿತ್ರವಾದ ಸಂವಿಧಾನ. ನಾನು ಮೊದಲು ವಿದ್ಯಾರ್ಥಿಗಳಿಗೆ ಏನು ವಿನಂತಿ ಮಾಡ್ಕೋತೀನಿ ಅಂದ್ರೆ, ತಾವು ಭಾರತ ದೇಶದಲ್ಲಿ ಇದ್ದೀರಿ, ಈ ದೇಶದ ಸಂವಿಧಾನವನ್ನ ಓದುವಂತಹ ವಿದ್ಯಾರ್ಥಿಗಳಾಗ್ಬೇಕು. ತಾವು ಸಂವಿಧಾನ ಓದಿರ? ಎಷ್ಟು ಜನ ಓದಿರಿ? ಕೈ ಎತ್ರಿ ಸಂವಿಧಾನವನ್ನ. ನೋಡು, ಎಷ್ಟೇ ಜನ ಪೀಠಿಗೆ ಓದಿರಿ, ಸಂವಿಧಾನ ಓದಿಲ್ಲ. ಸಂವಿಧಾನವನ್ನು ತಿಳ್ಕೋಬೇಕು. ಸಂವಿಧಾನವನ್ನ ಬುಕ್ ನಾನೇ ಕೊಡ್ತೀನಿ ನಿಮ್ಗೆಲ್ಲ ವಿದ್ಯಾರ್ಥಿಗಳಿಗೆ. ಒಂದೊಂದು ಚಿಕ್ಕ ಚಿಕ್ಕ ಬುಕ್ ಅನ್ನು ನಾನು ಪ್ರೆಸೆಂಟ್ ಮಾಡ್ತೀನಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಲವಾರು ಪ್ರಪಂಚವನ್ನ, ದೇಶವನ್ನ ಅಡ್ಡಾಡಿ ನಮ್ಮ ಸಂವಿಧಾನವನ್ನು ತಯಾರು ಮಾಡಿದ್ದಾರೆ. ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ಅದು ಯಾವ್ದಾದ್ರು ಇದ್ರೆ ಪ್ರಪಂಚದ ಈ ಭೂಮಿ ಮೇಲೆ ಅದು ಭಾರತದ ಸಂವಿಧಾನ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಸಂವಿಧಾನದ ಪೀಠಿಕೆಯನ್ನು ಓದಬೇಕು, ತಾವು ಸಂವಿಧಾನವನ್ನು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಈ ದೇಶದ ಪ್ರಜೆಗಳು ನೀವು, ಈ ದೇಶವನ್ನ ಮುನ್ನಡೆಸುವಂತವ್ರು ನೀವು. ಮೊದಲು ನಾವು ಅರ್ಥ ಮಾಡ್ಕೋಬೇಕು, ನಾವು ಯಾವ ದೇಶದಲ್ಲಿದ್ದೀವಿ, ಯಾವ ಸಿದ್ಧಾಂತದಲ್ಲಿದ್ದೀವಿ, ಆ ದೇಶದ ಪದ್ಧತಿ ಏನು, ಆ ದೇಶದ ಸಂವಿಧಾನದ ಬಗ್ಗೆ ಏನು ಅನ್ನೋದನ್ನ ನಾವು ಅರಿವಿಟ್ಕೊಂಡು ನಡಿಬೇಕಾಗತ್ತೆ. ಆ ಒಂದು ವಿಚಾರದಲ್ಲೇ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ವಿಶೇಷವಾಗಿ ಇವತ್ತು ಸಂವಿಧಾನದ ಒಂದು ಜಾಥಾನೇ ಇಡೀ ರಾಜ್ಯಾದ್ಯಂತ ಇವತ್ತು ಸಂವಿಧಾನದ ಅರಿವನ್ನು ಮೂಡಿಸೋದಕ್ಕೋಸ್ಕರ ಇವತ್ತು ಕಳೆದ ವರ್ಷ
ನೋಡು ಫೋನು. ಏಯ್, ಬಂದ್ ನೋಡು, ರೀಲ್ಸ್ ಹಚ್ಚಲ್ಲ.
ಅವನಿಗೂ ಬೇಜಾರಾಗತ್ತಿದ್ದೆ, ಅವ್ರು ಡ್ಯಾನ್ಸ್ ಮಾಡೋ ಮೂಡ್ ಬಂದಿರ್ಬೇಕು ಅವನು. ಅದಕ್ಕೆ ಸಂವಿಧಾನವನ್ನು ಅರ್ಥ ಮಾಡ್ಕೋಬೇಕು. ಇದೀಗ ತಾನೇ ನಮ್ಮ ಡಾಕ್ಟರ್ ವಸಂತ್ ಕುಮಾರ್ ಕಡ್ಲಿಮಟ್ಟಿಯವರು ಒಂದು ಇಬ್ಬರು ಮೂರು ಮಂದಿಗೆ ಬಗ್ಗೆ ರೆಫರ್ ಮಾಡಿದ್ರು. ಈ ದೇಶದಲ್ಲಿ ಕೆಟ್ಟ ಹುಳಗಳು ಅದಾವು, ಸಂವಿಧಾನದ ವಿರೋಧಿಗಳು ಕೂಡ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಅದೇ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ನಾವು ಅಧಿಕಾರವನ್ನು ತೆಗೆದುಕೊಳ್ತೀವಿ. ನಾವೆಲ್ಲರೂ ಜನಪ್ರತಿನಿಧಿಗಳಾದಂಥವ್ರು, ಶಾಸಕರಾದವರು, ಲೋಕಸಭಾ ಸದಸ್ಯರಾದಂಥವ್ರು, ವಿಧಾನ ಪರಿಷತ್ ಸದಸ್ಯರಾದಂಥವ್ರು, ಅಥವಾ ಈ ದೇಶದಲ್ಲಿ ಒಂದು ಸಚಿವ ಸ್ಥಾನವನ್ನು ಪಡೆದು ಸಚಿವರ ಒಂದು ಪ್ರಮಾಣ ವಚನವನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ನಾವು ಎದರ ಮೇಲೆ ಪ್ರಮಾಣ ಮಾಡ್ತೀವಿ? ಸಂವಿಧಾನದ ಮೇಲೆ. ಸಂವಿಧಾನ ಅಂದ್ರೆ ಒಂದು ಪವಿತ್ರವಾದ ಈ ದೇಶದ ಗ್ರಂಥ ಅಂತ ಹೇಳಿ ನಮ್ಮಲ್ಲಿ ಅರಿವಿರಬೇಕು.
ಆ ಅರಿವನ್ನ ಇಲ್ಲದಂತ ಜನ ಬಹಳಷ್ಟು ಜನ ಅದಾರ. ನಮ್ಮ ವಸಂತ್ ಕುಮಾರ್ ಅವರು ಇದೀಗ ತಾನೇ ಒಂದ್ ನಾಲ್ಕೈದು ಜನ ಕೋಟ್ ಮಾಡಿದ್ರು. ಸುನಿ ಭಾಯಿ ಯಾರವ ಸುನಿ, ಅವನ ಹೆಸರ ಗೊತ್ತಿಲ್ಲ ನನಗೆ ಸರಿಯಾಗಿ ಅನ್ನಕ ಬರುವುದಿಲ್ಲ. ಚಕ್ರವರ್ತಿ ಅಂತ, ಆಕೆ ಯಾರು ಕುಂದಾಪುರ ಅಂತ ಇಲ್ಲಿ ಬಂದಿದ್ಲ ಕಿಲ್ಕಲಿಗೆ, ಕುಂದಾಪುರ ಮತ್ತು ಚೈತ್ರ ಕುಂದಾಪುರ ಜೈಲಿಗೆ ಹೋಗಿದ್ಲು ಒಂದ್ ಸ್ವಲ್ಪ ದಿವಸ. ನೀವು ಗೊತ್ತಿಲ್ಲ, ನೋಡಿರಲ್ಲ ಟಿವಿ. ಮತ್ತೆ ಇನ್ನೊಬ್ಬ ಅದಾನ ಪ್ರಮೋದ್ ಮುತಾಲಿಕ್. ಇವರೆಲ್ಲ ದೇಶವನ್ನು ಒಡೆಯುವಂತ ಕೆಲಸ, ಇಬ್ಬಾಗ ಮಾಡುವಂತ ಕೆಲಸ ಮಾಡ್ತಾರೆ. ಯಾಕೆ ಅದಕ್ಕೆ ಅವ್ರು ಹೇಳಿದ್ರು, ಅವರು ವಿಷಗಳು, ಜೀವಂತ ವಿಷಗಳಿದ್ದಂತೆ ಅವು. ವಿಷ ಜಂತುಗಳು, ಜೀವಂತ ವಿಷ ಜಂತುಗಳು ಈ ದೇಶಕ್ಕೆ ಅವರು ಮಾರಕ ಅವರು. ಅದಕ್ಕೆ ನಾವು ಸಂವಿಧಾನವನ್ನು ಅರ್ಥ ಮಾಡ್ಕೋಬೇಕು, ಯಾವ ತತ್ವ ಸಿದ್ಧಾಂತದಲ್ಲಿ ನಾವು ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಯಾಕಂದ್ರೆ ನಿಮ್ಮ ಇದು ಸರಿಯಾದ ಒಂದು ಸಮಯ ಇದು ನಿಮಗೆ. ಯಾಕಂದ್ರೆ ತಾವು ವಿದ್ಯಾರ್ಥಿಗಳು ಈಗ ಪದವಿ ಪೂರ್ವ ಕಾಲೇಜಿನಲ್ಲಿ ಓದ್ತಾ ಇದ್ರಿ, ಏನು ದ್ವಿತೀಯ PUC ವಿದ್ಯಾರ್ಥಿಗಳು, ಇವತ್ತೇನು ಬೀಳ್ಕೊಡೋ ಸಮಾರಂಭ ಇದೆ. ನೀವು ಇನ್ನು ಮುಂದೆ ಹೆಚ್ಚು ಹೆಚ್ಚು ಒಂದು ಆಸೆಗಳನ್ನಿಟ್ಟುಕೊಂಡು ಹೆಚ್ಚಿನ ವ್ಯಾಸಂಗಕ್ಕಾಗಿ ಇನ್ನೂ ಏನೇನೋ ಕನಸನ್ನು ಕಟ್ಟಿಕೊಂಡು ತಾವು ಮುಂದೆ ನಡೀತಾ ಇದ್ದೀರಿ. ಆದ್ರೆ ನಿಮಗೆ ಒಂದು ಮಾತನ್ನು ಹೇಳ್ತೀನಿ, ನೀವೇನು ದ್ವಿತೀಯ PUC ವಿದ್ಯಾರ್ಥಿನಿಯರು ಇವತ್ತು ಇಲ್ಲಿಂದ ಬೀಳ್ಕೊಡೋ ಸಮಾರಂಭದಲ್ಲಿ ಪಾಲ್ಗೊಂಡು ಇವತ್ತು ಇಲ್ಲಿಂದ ಕಾಲೇಜಿಂದ ನಿರ್ಗಮಿಸ್ತಿದ್ದೀರಿ. ತಾವೆಲ್ಲ ಒಂದನ್ನ ಗಟ್ಟಿ ಮನಸ್ಸಾಗಿ ಇಟ್ಕೊಂಡು ಮುನ್ನಡಿಬೇಕು. ನಿಮ್ಮ ವಿಚಾರ, ನಿಮಗೆ ಏನು ಮಾಡಬೇಕು ಅಂತ, ನಿಮಗೆ ಏನು ಅಚೀವ್ಮೆಂಟ್ ಮಾಡಬೇಕು ಅಂತ ಗುರಿ ಇದೆ, ಆ ಗುರಿಯನ್ನ ಮುಟ್ಟದವರೆಗೂ ನೀವು ನಿಲ್ಲದಿರಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನೀವು ಗುರಿಯನ್ನು ಮುಟ್ಟಬೇಕು. ಆ ಅಚಲವಾದ ಒಂದು ಗಟ್ಟಿ ಮನಸ್ಸು ತಮ್ಮಲ್ಲೇ ಬೇಕು. ಅಂದಾಗ ನೀವೇನಾದ್ರೂ ಸಾಧನೆ ಮಾಡೋದಕ್ಕೆ ಸಾಧ್ಯ. ಆ ಒಂದು ಮನಸ್ಸನ್ನ ಗಟ್ಟಿಗೊಳಿಸುವಂತ ಕೆಲಸ ತಮ್ಮಲ್ಲಿ ಆಗ್ಬೇಕು, ಅದನ್ನ ಇರಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು 2 ಕೊಠಡಿಗಳನ್ನ ಕಳೆದ ವರ್ಷ ಇವತ್ತು ಈ ಪ್ರಾರಂಭ ಆಗಿದ್ದಂಥದ್ದು 2022-23ನೇ ಸಾಲಿನಲ್ಲಿ 2 ಕೊಠಡಿಗಳನ್ನು ಇವತ್ತು ಉದ್ಘಾಟನೆಗೊಳಿಸಿದ್ದೀನಿ. ಮತ್ತು ಹೊಸದಾಗಿ ತಮಗೆಲ್ಲ ಗೊತ್ತಿದೆ, ತಮಗೆ ಕೊಠಡಿಗಳ ಕೊರತೆ ಇದೆ ಅನ್ನೋದನ್ನು ನಾನು ಅರಿವುಗೊಂಡು ಈಗಾಗಲೇ 3 ಕೊಠಡಿಗಳನ್ನ ನಮ್ಮ ಮಾನ್ಯ ಸಚಿವರಾದಂತಹ ಸನ್ಮಾನ್ಯ ಮಧು ಬಂಗಾರಪ್ಪನವರು ಈಗಾಗಲೇ 2-3 ಕೊಠಡಿಗಳನ್ನು ಹೊಸದಾಗಿ ಕಟ್ಟಡಕ್ಕೆ ಈಗಾಗಲೇ ಪ್ರಾರಂಭಗೊಳಿಸಿದ್ದೀವಿ. ಆ ಕೊಠಡಿಗಳನ್ನು ಕೂಡ ಬಹುತೇಕ ಅವಧಿ ಪೂರ್ವದಲ್ಲೇ ಏನಿವತ್ತು ನಿಮಗೆ ಉದ್ಘಾಟನೆಯನ್ನ ಮಾಡಿ ಕೊಡುವಂತ ಕೆಲಸ ಖಂಡಿತವಾಗಿ ಮಾಡ್ತೀವಿ ಅನ್ನೊಂದು ಮಾತನ್ನ ಕಳೆದ ಬಾರಿ ಕೂಡ ನನ್ನ ಗಮನಕ್ಕೆ ತಂದಿದ್ರಿ. ಈಗಾಗಲೇ ಕುಡಿಯುವ ನೀರಿನ ಘಟಕವನ್ನ 1000 ಲೀಟರ್ ನೀರಿನ ಒಂದು ಘಟಕವನ್ನ ಮಂಜೂರಾತಿಯನ್ನ ಮಾಡಿದ್ದೇನೆ. ಇದೇ 8 ದಿವಸದಲ್ಲಿ ನಿಮಗೆ ಇಲ್ಲಿ ಕುಡಿಯುವ ನೀರಿನ ಘಟಕ ಇಲ್ಲಿ ಕೂಡುತ್ತ.
8 ದಿವಸದ ಅವಧಿಯಲ್ಲಿ ನಿಮಗೊಂದು ಕುಡಿ ನೀರಿನ ಘಟಕವನ್ನ ಇಲ್ಲಿ ಈಗಾಗಲೇ ಮಂಜೂರಾತಿ ಆಗಿದೆ. ಅದನ್ನು ಇಲ್ಲಿ ಕೂಡಿಸುವಂತ ಕೆಲಸ ನೆರವೇರಿಸ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಒಕ್ಕೂಟ ಮುಕ್ತಾಯ, ಯಾಕಂದ್ರೆ ತಾವೆಲ್ಲ ಬಹಳ ಸಂತೋಷದಿಂದ ಈ ಒಂದು ಏನು ನಾನು ಏನು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ತಮ್ಮ ಭವಿಷ್ಯವನ್ನ ರೂಪಿಸೋದಕ್ಕ ಏನು ಮುಂದೆ ಹೆಜ್ಜೆ ಇಡ್ತಾ ಇದ್ರಿ, ತಮಗೆಲ್ಲರಿಗೂ ಶುಭವಾಗಲಿ, ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ವೇದಿಕೆ ಪರವಾಗಿ ಹಾರೈಸಿ, ಮತ್ತು ಇನ್ನು ನಮ್ಮ ಇನ್ನುಳಿದಂತಹ ವಿದ್ಯಾರ್ಥಿಗಳು ಈ ಕಾಲೇಜಿನ ಯಾವ ರೀತಿ ಇವತ್ತು ಘನತೆಯನ್ನ, ಗೌರವವನ್ನು ಹೆಚ್ಚಿಸುವಂತ ಕೆಲಸ ತಾವು ಮಾಡ್ತಾ ಇದ್ದೀರಿ, ಅದೇ ಒಂದು ನಿಟ್ಟಿನಲ್ಲಿ ತಾವು ಮುಂದಿನ ದಿನಗಳು ಕೂಡ ಈ ಕಾಲೇಜಿನ ಘನತೆ ಗೌರವವನ್ನು ಹೆಚ್ಚಿಸಿ ಇವತ್ತು ಇಡೀ ಜಿಲ್ಲೆಯಲ್ಲೇ ಒಂದು ಒಳ್ಳೆಯ ಪದವಿ ಪೂರ್ವ, ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಅದು ಇಳಕಲ್ದು ಆಗಬೇಕು ಅನ್ನೋದು ನನ್ನ ನಿಮ್ಮಲ್ಲಿ ವಿನಂತಿ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಪ್ರಯತ್ನವನ್ನ ಮಾಡಿ ಒಳ್ಳೆಯ ನಮ್ಮ ಮತಕ್ಷೇತ್ರದ ಹೆಸರನ್ನ, ನಮ್ಮ ತಾಲೂಕಿನ ಹೆಸರನ್ನ ತರುವಂತಹ ನಿಟ್ಟಿನಲ್ಲಿ ತಾವು ಹೊರಹೊಮ್ರಿ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಸಮಯ ಬಹಳ ಆಗಿದೆ, ತಮಗೆ ಹೊಟ್ಟೆ ಕೂಡ ಹಸ್ತಿದೆ, ನನಗೆ ಅರ್ಥ ಆಗತ್ತೆ ತಮ್ಮ ಮಕ. ಯಾಕಂದ್ರೆ ನಾನು ಏನೋ ಒಂದು ಕತೆ ಹೇಳ್ಬೇಕಂತ ಮಾಡಿದ್ದೆ, ಒಂದು ನಗಿಸ್ಬೇಕಂತೇಳಿ. ಹೇಳನ್ರಿ, ನಿಮಗೆ ಯಾರಿಗೂ ಹೊಟ್ಟೆ ಹಸ್ತಿಲ್ಲಲ್ಲ? ಒಂದು ನಗಸೋಗೋಸ್ಕರ ಒಂದು ಚುಟುಕ್ ಕತೆ ಇದು. ಸಾಮಾನ್ಯವಾಗಿ ಒಬ್ಬವ ಮದುವೆ ಆದವ ಒಬ್ಬವ ಇರ್ತಾನ, ಅವನ ಹೆಂಡತಿ ತೀರ್ಕೊಂಡ್ಬಿಡ್ತಾಳ. ಅವನ ಹೆಂಡತಿ ತೀರ್ಕೊಂಡ್ಬಿಡ್ತಾಳ. ಅವಾಗ ಅವ ಗೋಳ್ಯಾಡಿ ಗೋಳ್ಯಾಡಿ ಬಿದ್ದಾಡಿ ಅಳ್ತಿರ್ತಾನ. ಅವಾಗೆಲ್ಲ ಹಿರಿಯರು ಹೇಳ್ತಾರ, "ಏ ತಮ್ಮ, ಸಮಾಧಾನ ಮಾಡ್ಕೊಳಪ್ಪ, ಯಾಕೆ ಇಷ್ಟು ಅಳ್ತಿ, ಇಷ್ಟು ಅಳಬೇಡ, ಯಾಕೆ ಉಳ್ಳಾಡ್ತಿ?" ರೋಡ್ನ್ಯಾಗ ಬಿದ್ದು ಉಳ್ಳಾಡ್ತಿರ್ತಾನವ, ರೋಡ್ನ್ಯಾಗೆಲ್ಲ ಬಿದ್ದು ಬಿದ್ದು ಅಳ್ತಿರ್ತಾನ. ಅವಾಗ ಊರಾನ ಹಿರಿಯರು ಎಲ್ಲರೂ ಕೂಡಿ, ಯಾಕೋ ಇಷ್ಟು ಈ ನಮೂನೆ ಅಳಾಕತ್ತಾನವ, ನೋಡೋಣ ನಡ್ರಿ, ಸ್ವಲ್ಪ ಮಾತಾಡ್ಸೋಣ ಅಂತ ಹೋಗ್ತಾರ. ಅವಾಗ ಅವಾಗ ಮಾತಾಡಿಸ್ತಾರ, ಕುಂದ್ರಿಸಿ, ಸ್ವಲ್ಪ ಸಮಾಧಾನ ಆಗಪ್ಪ, ಸ್ವಲ್ಪ ಚಾಗಿ ಕುಡಿ, ನೀರ್ ಕುಡಿ ಅಂತ ಹೇಳಿ ಅವ್ನ್ ಕುಂದ್ರಿಸಿ ನೀರ್ ಕುಡಿಸ್ತಾರ. ಅವಾಗ ಯಾಕೋ ತಮ್ಮ ಇಷ್ಟ್ಯಾಕೆ ಅಳಾಕತ್ತೀವೋ ನೀನು, ಇಷ್ಟ್ಯಾಕೆ ಬಿದ್ದು ಬಿದ್ದು ಮಣ್ಣಾಗ ಉಳ್ಳಾಡಿ ಮಾಡಾಕತ್ತೀವೋ? ಹೋದ ತಿಂಗಳ ನಿಮ್ಮ ಅಪ್ಪ ತೀರ್ಕೊಂಡ, 15 ದಿವಸದಿಂದ ನಿಮ್ಮ ಅವ್ವ ತೀರ್ಕೊಂಡ್ಲು, ಅವಾಗ ಇಷ್ಟ ಅಳ್ಳಿಲ್ಲ, ಈಗ ಯಾಕೆ ಇಷ್ಟ ಅಳಾಕತ್ತೀವೋ ಮಾರಾಯ, ನೀ ಹೆಂಡ್ತಿ ಸತ್ರ ಅಂದ. ಅಂದ್ಕೂಡ ಅವ ಹೇಳ್ತಾನ, ಅಲ್ಲ, ಊರಾನ ಹಿರಿಯರು ಎಲ್ಲಾರು ಬಂದು ನಮ್ಮ ಅಪ್ಪ ಸತ್ತಾಗ ನಮ್ಮ ಅಪ್ಪನ ಹತ್ರ ನಾವ್ ಇರ್ತೀವಪ್ಪ, ನೀನೇನು ಚಿಂತೆ ಮಾಡ್ಬೇಡ, ನೀವು ಅಳಾಕ್ ಹೋಗ್ಬೇಡ, ಅಳಾಕ್ ಹೋಗ್ಬೇಡ, ಆರಾಮಾಗಿರು ಅಂತ ಹೇಳಿ ನೀವೆಲ್ಲ ಹಿರಿಯರು ಬಂದ್ರಿ. ಊರಾನ್ ತಾಯಿಯಂದಿರು ಬಂದು ನಮ್ಮ ಅವ್ವ ಸತ್ತಾಗ, ಇಲ್ಲಪ್ಪ, ನಮ್ಮ ತಾಯಿ ಇದ್ದಂಗೆ ಇರ್ತೀನಿ, ನೀವೆಲ್ಲ ಅಳಾಕ್ ಹೋಗ್ಬೇಡಪ್ಪ ಅಂತ ಅವ್ರ ತಾಯಂದ್ರು ಬಂದು ಹೇಳಿದ್ರು. ಆದ್ರೆ ನನಗೆ ಏನ್ ಸತ್ತ, ಯಾರು ನನ್ನ ಹೆಂಡತಿ ಇದೇ ತರ ಇರ್ತೀನಿ ಅಂತ ಹೇಳಿ ನನಗೆ ಬಂದು ಅಳವಲ್ರಲ್ಲ ಅಂತ ಹೇಳಿ ನಾನು ಅಳಾಕತ್ತೀನ್ರಿ ಅಂದವ. ಆ? ಏನಮ್ಮ? ಆ?
ಅದಕ್ಕ ಈ ಪರಿಸ್ಥಿತಿ ಇರ್ತಾವ ಒಬ್ಬೊಬ್ಬರದ್ದು ಅಳೋದು. ಅದಕ್ಕೆ ಅವ ಅಳಾಕತ್ತಿದ್ದ. ಅದಕ್ಕಷ್ಟು ವಿದ್ಯಾಡಿ ವಿದ್ಯಾಡಿ ಉಳ್ಳಾಡಿ ಅಳಾಕತ್ತಿದ್ದವ. ನಾನು ಏನ್ ಸತ್ತಾರ, ನಾನು ಏನ್ ಹೋಗ್ಯಾಳ, ನನಗೆ ಯಾರು ಹೆಂಡ್ತಿ ಅಂತ ಬಂದು ನನಗೆ ಹೇಳವಲ್ರಲ್ಲ, ನಾನು ಹೆಂಡತಿ ತರ ಇರ್ತೀನಿ ಅಂತ ಹೇಳಿ ಅಳವಲ್ರಲ್ಲ ಅಂತ ಹೇಳಿ ಅವ ಅಳ್ತಿದ್ದ. ಅದಕ್ಕೆ ನಿಮ್ಮ ನಗಿಸೋದಕ್ಕೋಸ್ಕರ ಈ ಒಂದು ಚುಟುಕನ್ನ ಹೇಳಿದೀನಿ ಅನ್ನೋ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ ಒಳ್ಳೆಯದಾಗ್ಲಿ. ಈ ಕಾಲೇಜ್ ಇನ್ನೂ ಅತ್ಯುತ್ತಮವಾಗಿ ಬೆಳೆಯುವಂತ ನಿಟ್ಟಿನಲ್ಲಿ ನನ್ನ ಎಲ್ಲ ಸಹಕಾರಗಳು ಈ ಕಾಲೇಜ್ ಜೊತೆಗೆ ಇದೆ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.